ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಐದು. ಮೈಥಿಲಿ ಕಾಡಿ ಬೇಡಿ ತನ್ನಪ್ಪನಿಗೆ ಚಿಕಿತ್ಸೆ ಕೊಡಲು ಒಪ್ಪಿಸಿದ್ದಳು. ಇತ್ತ ಅವಳ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದ ವಸಿಷ್ಠ ಏನೋ ಸಂಚು ರೂಪಿಸಿದ್ದ. ವಾರಗಳೇ ಕಳೆದರೂ ಮೈಥಿಲಿಗೆ ಯಾವುದೇ ಕಡೆ ಕೆಲಸ ದೊರೆಯಲಿಲ್ಲ. ಬೆಳಗ್ಗೆ ತನ್ನಪ್ಪನಿಗೆ ತಿಂಡಿ ಕೊಟ್ಟಿದ್ದೇ ಕೆಲಸ ಹುಡುಕಲು ಹೋಗುತ್ತಿದ್ದಳು. ಅಲೆದು ಅಲೆದು ಸಾಕಾಗಿ ಹೋಗಿತ್ತು ಅವಳಿಗೆ. ಜೊತೆಗೆ ಈ ದರಿದ್ರಕ್ಕೆ ಯಾರು ಕೆಲಸ ಕೊಡುತ್ತಾರೆ ಎಂಬ ತನ್ನಮ್ಮ ದೊಡ್ಡಮ್ಮನ ಕೊಂಕು ಬೇರೆ. ಎಲ್ಲವ ಸಹಿಸಿ ಛಲ ಬಿಡದೆ ಕೆಲಸಕ್ಕಾಗಿ ಅಲೆಯುತ್ತಿದ್ದಳು. ಈ ನಡುವೆ ಮೈಥಿಲಿ ವಸಿಷ್ಠನ ನೇರ ನೇರ ಭೇಟಿ ಆಗಿರಲಿಲ್ಲ. ಬದಲಾಗಿ ಅವಳು ತನ್ನ ಜಂಜಾಟದಲ್ಲಿ ಅವನ ಮರೆತಿದ್ದಳು. ಆದರೆ ಅವ ಮಾತ್ರ ಅವಳ ಚಲನವಲನ ಗಮನಿಸುತ್ತಿದ್ದ. ಅಂದು ಬೇಸರದಿ ಫೋನ್ ನೋಡುತ್ತಾ ಕುಳಿತಾಗ ವಾಟ್ಸಾಪ್ ಗ್ರೂಪ್ ಒಂದರಲ್ಲಿ ಅವಳ ಸ್ನೇಹಿತೆಯೊಬ್ಬಳು ಮೆಸೇಜ್ ಹಾಕಿದ್ದಳು, ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು. ಅದರಂತೆ ಆ ಲಿಂಕ್ ಓಪನ್ ಮಾಡಿದವಳಿಗೆ ಹೋಟೆಲ್ ಒಂದರ ಮ್ಯಾನೇಜರ್ ಪೋಸ್ಟ್ ಖಾಲಿ ಇರುವುದಾಗಿ ತಿಳಿದು ಅಲ್ಲಿಗೆ ಹೋಗಲು ಅಪ್ಲೈ ಮಾಡಿದಳು. ಆದರೆ ಅದರಲ್ಲಿ ನೇರವಾಗಿ ಇಂಟರ್ವ್ಯೂ ಇದ್ದಿದ್ದರಿಂದ ನಾಳೆಯೇ ಇಂಟರ್ವ್ಯೂ ಇದ್ದ ಕಾರಣ ಅದಕ್ಕಾಗಿ ತಯಾರಾದಳು. ಏನೇ ಮೂರೊತ್ತು ಫೋನ್ ಹಿಡ್ಕೊಂಡು ಕೂತಿರ್ತೀಯಾ, ನಿಂಗೆ ಫೋನ್ ಕೊಡಿಸಿದ್ದೇ ದೊಡ್ಡ ತಪ್ಪು. ನಾನು ಹೇಳಿದ್ದೆ ಅವರಿಗೆ, ಆದರೆ ಅದೇನೋ ಕರೋನಾ ಅಂತ ಆನ್ಲೈನ್ ಕ್ಲಾಸ್ ಅಂತ ಫೋನ್ ತಗೊಂಡು ಇವಾಗ ಅದ್ಯಾವನ ಜೊತೆ ಮೆಸೇಜ್ ಮಾಡ್ತಿದೀಯೆ ಎಂದು ಅವಳ ಫೋನ್ ಕಿತ್ತುಕೊಂಡರು ನಿರುಪಮಾ. ದೊಡ್ಡಮ್ಮ, ಕೆಲಸದ ಇಂಟರ್ವ್ಯೂ ಬಗ್ಗೆ ಇನ್ಫಾರ್ಮೇಷನ್ ಬಂದಿದೆ, ಪ್ಲೀಸ್ ಕೊಡಿ ಎಂದು ಕೈ ಚಾಚಿದಾಗ, ನಿನ್ನ ಮುಸುಡಿ ನೋಡಿ ಯಾವನೇ ಕೆಲಸ ಕೊಡ್ತಾನೆ, ಕೊಡೋ ಹಾಗಿದ್ರೆ ನಿನ್ನ ರೂಪ ನೋಡಿ ಕೊಡಬೇಕಷ್ಟೆ, ಒಂಚೂರು ಮಾಡ್ರನ್ ಆಗಿರೋ ಬಟ್ಟೆ ತೊಟ್ಟು ಹೋಗು, ಆಗಾದರೂ ತಗೋತಾರೇನೋ ಎಂದು ಫೋನ್ ಕೈಗಿಟ್ಟರು. ಒಂದು ಕೆಲಸ ಮಾಡು, ಯಾವುದಾದ್ರೂ ಹೋಟೆಲ್ ರೆಸ್ಟೋರೆಂಟ್ಗೆ ಅಡುಗೆ ಮಾಡೋಕೆ ಅಲ್ಲ ಪಾತ್ರೆ ತಿಕ್ಕೋಕೆ ಹೋಗ್ಬಿಡು, ಅದಕ್ಕೆ ಲಾಯಕ್ಕು ನೀನು ಎಂದು ಜೋರಾಗಿ ನಕ್ಕು ಅಲ್ಲಿಂದ ಹೋದರು. ತನಗೆ ಇದೆಲ್ಲ ಸಾಮಾನ್ಯ ಎಂಬಂತೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಾಳೆಗಾಗಿ ಬಟ್ಟೆ ಆರಿಸಿಡುತ್ತಿದ್ದಳು. ಮಾಡ್ರನ್ ಬಟ್ಟೆ ಹಾಕೋ ಎಂದು ದೊಡ್ಡಮ್ಮನ ಮಾತು ನೆನಪಾಗಿದ್ದೇ ಅದೆಂದೋ ಎತ್ತಿಟ್ಟಿದ್ದ ಜೀನ್ಸ್ ತೆಗೆದುಕೊಂಡಳು. ಅದು ವೈಶಾಖಳದ್ದೇ, ಆದರೆ ಇವಳೆಂದೂ ಹಾಕಿಲ್ಲ. ಅದನ್ನೊಮ್ಮೆ ನೋಡಿ ತಲೆ ಒದರಿಕೊಂಡು ತನ್ನಲ್ಲೇ ಇದ್ದ ಒಂದು ಚಂದದ ಲೆಗ್ಗಿನ್ ಟಾಪ್ ಎತ್ತಿಟ್ಟಳು. ಈಗಿರುವ ಬಟ್ಟೆಯೆಲ್ಲ ಹಳೆಯದಾದ ಕಾರಣ ಕೆಲಸ ಸಿಕ್ಕರೆ ಹೊಸದೊಂದಷ್ಟು ಬಟ್ಟೆ ತೆಗೆದುಕೊಳ್ಳುವ ನಿರ್ಧಾರ ಮಾಡಿದ್ದಳು. ಆ ದಿನವೆಲ್ಲ ಗೊಂದಲದಲ್ಲೇ ದೂಡಿದಳು. ನಾಳೆ ಅವಳ ಇಂಟರ್ವ್ಯೂ ಹೋಗುವ ವಿಷಯ ತಿಳಿದಿದ್ದು ಸುಮ್ಮನಾದ ವಸಿಷ್ಠ. ಕಾರಣ ಹಿಂದೆಂದೂ ಸಿಗದ ಕೆಲಸ ಹೀಗೆಲ್ಲಿ ಸಿಗುತ್ತೆ ಎಂದು.
ನೀಲಿ ಬಣ್ಣದ ಟಾಪ್ಗೆ ತಿಳಿ ಗುಲಾಬಿ ಬಣ್ಣದ ಲೆಗ್ಗಿನ್ ತೊಟ್ಟು ಅದೇ ಬಣ್ಣದ ದುಪ್ಪಟ್ಟ ಹೊದ್ದು ಕೂದಲುಗಳ ಹಾರಲು ಬಿಟ್ಟು ಹಣೆಗೊಂದು ಪುಟ್ಟ ಬಿಂದಿ ಇಟ್ಟು ತಯಾರಾಗಿ ಹೊರಟಳು ಮೈಥಿಲಿ ಕೆಲಸವನ್ನ ಅರಸಿ. The royal hotels ಎಂಬ ದೊಡ್ಡ ಬಿಲ್ಡಿಂಗ್ ಮುಂದೆ ನಿಂತು ಆ ಹೋಟೆಲ್ನಿಂದ ಹೊರ ಹಾಕಿದ್ದ ಆ ಗರ್ವಿಷ್ಠ ಎಂದು ಒಳ ಅಡಿಯಿಟ್ಟಳು. ಅವಳಂತೆ ಸುಮಾರು ನಲವತ್ತು ಜನ ಅಲ್ಲಿ ಇಂಟರ್ವ್ಯೂಗೆ ಬಂದಿದ್ದರು. ಮುಕ್ಕಾಲು ಭಾಗ ಹುಡುಗಿಯರೇ. ಅದರಲ್ಲೂ ಎಲ್ಲ ತುಂಡು ಬಟ್ಟೆ ತೊಟ್ಟವರೇ. ಇವಳದ್ದು ಇಪ್ಪತ್ತನೇ ಸರದಿ. ಸುಮಾರು ಐದು ಜನರ ಇಂಟರ್ವ್ಯೂ ಆಗಿತ್ತಷ್ಟೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಯುವಕನೊಬ್ಬ ಹೇ ಅದ್ವಿಕ್ ಬಂದಿದ್ದಾನೆ, ನಿಮ್ಮ ಬಳಿ ಮಾತನಾಡೋದಿದೆ ಅಂತ ಹೇಳು ಎಂದು ಅಲ್ಲಿನ ಕೆಲಸದವನ ಬಳಿ ಹೇಳಿ ಕಳುಹಿಸಿದ. ಅದರಂತೆ ಅಲ್ಲಿನವ ಹೇಳಲು ಸಿಸಿ ಕ್ಯಾಮೆರಾದಲ್ಲಿ ಆ ಯುವಕನ ನೋಡಿದ ವಿರಾಟ್ ಅವನ ಒಳ ಕರೆದ. ಮೈ ಡೀಟೇಲ್ಸ್ ಎಂದು ತನ್ನ ಫೈಲ್ ಅವನತ್ತ ಚಾಚಿದ ಆ ಯುವಕ. ಅವನನ್ನೊಮ್ಮೆ ದೀರ್ಘವಾಗಿ ನೋಡಿ the great Vasishtha ಅವರ ತಮ್ಮ ಅದ್ವಿಕ್ ಅವರು ನಮ್ಮ ಹೋಟೆಲ್ನಲ್ಲಿ ಕೆಲಸ ಹುಡುಕಿ ಬಂದಿದ್ದಾರೆ. ಕಾರಣ? ಎಂದ ವಿರಾಟ್. ಅವನಿಗೆ ನಾನು ಅವನ ಹೋಟೆಲ್ನಲ್ಲಿ ಕೆಲಸ ಮಾಡುವುದು ಇಷ್ಟ ಇಲ್ಲ ಅದಕ್ಕೆ. ಹೇಗಿದ್ದರೂ ನೀವಿಬ್ಬರೂ ವಿರೋಧಿಗಳಲ್ವಾ, ನಿಮ್ಮ ಹೋಟೆಲ್ಗೆ ದುಡಿದು ಅವನ ಹೊಟ್ಟೆ ಉರಿಸಬೇಕು ಎಂದು ಕೋಪದಿ ನುಡಿದ ಅದ್ವಿಕ್ ಓಕೆ, ಶತ್ರುವಿನ ಶತ್ರು ನನಗೆ ಮಿತ್ರ, ನನ್ನ ಮ್ಯಾನೇಜರ್ ಪೋಸ್ಟ್ ನಿನಗೆ ಎಂದು ಅವನ ಕೆಲಸ ಅಪಾಯಿಂಟ್ಮೆಂಟ್ ನೋಟಿಸ್ ಕೊಟ್ಟ ವಿರಾಟ್ ವ್ಯಂಗ್ಯವಾಗಿ ನಕ್ಕ. ಅವನು ಹೊರ ಹೋಗುತ್ತಿದ್ದಂತೆ ಅವನ ಪಿ ಎ ಕೆಲಸ ಖಾಲಿ ಇಲ್ಲ ಎಂಬುದ ತಿಳಿಸಿ ಹೊರ ಹೋಗಲು ಹೇಳಿದಾಗ ಪೆಚ್ಚು ಮುಖ ಹೊತ್ತು ಹೊರಟಳು ಮೈಥಿಲಿ. ಅವಳನ್ನ ನೋಡಿದ ವಿರಾಟ್ ಕೂಡಲೇ ತನ್ನ ಪಿ ಎಗೆ ತಿಳಿಸಿ ಅವಳನ್ನ ಒಳ ಬರುವಂತೆ ಹೇಳಿ ಕಳುಹಿಸಿದ. ಮಿಸ್, ಬಾಸ್ ನಿಮ್ಮನ್ನ ಕರೆಯುತ್ತಿದ್ದಾರೆ ಎಂದಾಗ ಸುತ್ತಲೂ ಒಮ್ಮೆ ನೋಡಿ ಒಳ ನಡೆದಳು ಮೈಥಿಲಿ. ತನ್ನಣ್ಣನಿಂದ ಇಂದೂ ಕೂಡ ಬೈಸಿಕೊಂಡು ಪಾಕೆಟ್ ಮನಿ ಪಡೆದು ಕಾಲೇಜಿಗೆ ಹೊರಟಿದ್ದಳು ದೀಕ್ಷಾ. ಅವಳು ಎಂಜಿನಿಯರಿಂಗ್ ವಿದ್ಯಾರ್ಥಿ. ಈಗಿನ್ನೂ ಸೆಕೆಂಡ್ ಇಯರ್ ಮುಗಿಸಿ ಥರ್ಡ್ ಇಯರ್ಗೆ ಕಾಲಿಟ್ಟಿದ್ದಾಳೆ. What the ನೀನಿನ್ನೂ ಕ್ಯಾಶ್ಲೆಸ್ ಆಗಿಲ್ವಾ? ಒಬ್ಬ ಎಜುಕೇಟೆಡ್ ಆಗಿ ಇನ್ನೂ ಹಣ ಎಣಿಸ್ತೀಯಾ, ಬೋರಿಂಗ್ ಎಂದಳು ದೀಕ್ಷಾ ಗೆಳತಿ ಶ್ರೇಯಾ. ನಿಂಗೆ ಗೊತ್ತಿಲ್ಲ ಶ್ರೇಯಾ, ಅಣ್ಣ ಆ ಹಣ ಕೊಡಬೇಕಾದ್ರೆ ಆಗೋ ಫೀಲಿಂಗ್ಸ್ ಇದೆ ಅಲ್ವಾ, ಅದು ಎಷ್ಟು ದುಡ್ಡು ಕೊಟ್ಟರೂ ಸಿಗೋಲ್ಲ ಎಂದು ತನ್ನಣ್ಣನ ನೆಂದು ನುಡಿದಳು ದೀಕ್ಷಾ. ಬೈಸಿಕೊಂಡು ಹಣ ತಂದರೂ ಅದರಲ್ಲೂ ಖುಷಿ ಹುಡುಕುವ ಮುಗ್ಧೆ ಅವಳು. What A rubbish the ಹಣ ಅಣ್ಣ ಅನ್ಕೊಂಡು, ಬಿ ಪ್ರಾಕ್ಟಿಕಲ್. ಕ್ಯಾಂಟೀನ್, ಕಾಫಿ ಶಾಪಲ್ಲಿ ಬಿಲ್ ಪೇ ಮಾಡುವಾಗ ಎಲ್ಲ ಫೋನ್ ಪೇ ಬಳಸಿದರೆ ನೀನು ಮನಿ ಎಣಿಸುವೆ ಎಂದರೆ how disgusting ಎಂದು ಮೂತಿರಿ ತಿರುವಿದಾಗ ನಿಂಗೆ ಏನು ಗೊತ್ತು, ನಾಳೆ ನಿಮ್ಮ ಡ್ಯಾಡಿ ಹತ್ರ ಹೋಗಿ daddy I want pocket money ಅಂತ ಹೇಳು, ಅವರೆಷ್ಟು ಖುಷಿಯಲ್ಲಿ ಕೊಡ್ತಾರೆ ಅಂತ.
ಅಂಡ್ ಅದು ಅಣ್ಣ ಕೊಡುವಾಗ ಆ ಫೀಲೇ ಬೇರೆ ಎಂದು ಸ್ಟೈಲಾಗಿ ಹೇಳಿದಾಗ ನೋಡಿದೀನಿ ಆ ಕೋಪಿಷ್ಟ ವಸಿಷ್ಠನ, ಯಾವಾಗ ನಗ್ತಾನೆ ನಿಮ್ಮಣ್ಣ ಎಂದು ಅಸಡ್ಡೆಯಿಂದ ಹೇಳಿದಳು ಸ್ಮಿತಾ. ಲುಕ್ ಸ್ಮಿತಾ, ನಿಮಗೆ ಬೇಡ ಅಂದರೆ ಬೇಡ, ಬಟ್ ನನ್ನ ಅಣ್ಣನ ಬಗ್ಗೆ ಮಾತಾಡಿದ್ರೆ ಸರಿ ಇರಲ್ಲ ಎಂದು ಕೈ ತೋರಿ ಇಬ್ಬರನ್ನು ಬಿಟ್ಟು ಮುನ್ನಡೆದಳು. ಇವಳೊಬ್ಬಳು ಏಲಿಯನ್ ಎಂದು ಹಿಂಬಾಲಿಸಿದರು ಅವರು. ಇವರು ಮೂವರ ಮಾತುಕತೆ ಆಲಿಸುತ್ತಿದ್ದವ ಒಬ್ಬ. ನೋಡೋ ನನ್ನ ಜಿಲೇಬಿನ, ಅದೆಷ್ಟು ಸ್ವೀಟು ಎಂದು ದೀಕ್ಷಾ ಹೋದತ್ತ ನೋಡುತ್ತಾ ಗಾಳಿಯಲ್ಲಿ ಮುತ್ತನಿಟ್ಟು ನುಡಿದ. ಹೇ ಮಗ, ಅವಳಣ್ಣ ಯಾರು ಅಂತ ಗೊತ್ತೇನೋ? ವಸಿಷ್ಠ ಉರ್ಫ್ ಕೋಪಿಷ್ಟ ಎಂದ ಅವನ ಸ್ನೇಹಿತ ರಾಕೇಶ್. I know, but ನಾನ್ಯಾರು ಅಂತ ಗೊತ್ತಲ್ವಾ? Rahul, the great municipality minister Chandrakant ಅವರ ಮಗ. ನಾನು ಮನಸ್ಸು ಮಾಡಿದರೆ ಅವಳೆಲ್ಲ ಲೆಕ್ಕನಾ? ಎರಡು ವರ್ಷದಿಂದ ಕಾಳು ಹಾಕ್ತಿದ್ದೀನಿ, ಅದ್ಯಾವಾಗ ಕಾಳು ತಿಂತಾಳೋ ನಾನು ನೋಡ್ತೀನಿ ಎಂದು ವಕ್ರವಾಗಿ ನಕ್ಕ. ಕಾದು ತಿನ್ನೋ ಸ್ವೀಟ್ ತುಂಬ ರುಚಿ ಗೊತ್ತಾ ಎಂದು ತುಟಿ ಸವರಿಕೊಂಡ. ಅವನ ಬಗ್ಗೆ ತಿಳಿದಿದ್ದ ಗೆಳೆಯರು ಏನೊಂದು ಮಾತನಾಡದೆ ಉಳಿದರು. ಹಾಯ್ ದೀಕ್ಷಾ ಅವರೇ, ಏನ್ರಿ ನೀವು ಕರೆದ್ರೂ ಕೇಳದವರ ಹಾಗೆ ಹೋಗ್ತೀರಾ ಎಂದು ದೀಕ್ಷಾಳ ಹಿಂದೆ ಓಡಿ ಬರುತ್ತಿದ್ದ ಅವನು. ನೀವು ಕರೆದ ತಕ್ಷಣ ರಿಯಾಕ್ಟ್ ಮಾಡೋಕೆ ನೀವು ನಮಗೆ ಸಂಬಂಧಪಟ್ಟವರ ಮಿಸ್ಟರ್ ಎಂದು ಮುನ್ನಡೆದಳು. ಸಂಬಂಧ ಬೆಳೆಸಬೇಕು ಅಂತಾನೆ ಅಲ್ವಾ ಮೂರು ವರ್ಷದಿಂದ ನಿಮ್ಮಿಂದ ಬಿದ್ದಿರೋದು ಎಂದು ಅವಳ ಸಮಕ್ಕೆ ಹೆಜ್ಜೆ ಹಾಕುತ್ತಾ ನಡೆದನವ. ಯಾವ ಥರ ಸಂಬಂಧ ಮಿಸ್ಟರ್? ಅಣ್ಣ, ತಮ್ಮ, ಇಟಿಸಿ ಎಂದು ಹಿಂದಿರುಗಿ ಕೈ ಕಟ್ಟಿದಾಗ, ಗೊತ್ತಿದ್ದೂ ಕೇಳ್ತೀರಲ್ಲ ದೀಕ್ಷಾ, ನಾನು ನಿಮ್ಮನ್ನು ಪ್ರೀತಿ ಮಾಡೋ ವಿಷಯ ಎಂದು ಪೆಚ್ಚು ಮೊರೆ ಹಾಕಿಕೊಂಡು ನುಡಿದ. ನಾನು ಯಾವಾಗೋ ಹೇಳಿದ್ದೆ ಅಲ್ವಾ ನನಗೆ ಲವ್ ಅಂದರೆ ಇಷ್ಟ ಇಲ್ಲ ಅಂತ ಎಂದವಳು ಮತ್ತೊಮ್ಮೆ ಮುಂದೆ ನಡೆದಾಗ, ಅದು ಹಾಗಲ್ಲ ದೀಕ್ಷಾ, ಬೇಕಿದ್ರೆ ನಾವು ಮದುವೆ ಆಗೋಣ ಎಂದ. ನನ್ನ ಅಣ್ಣನ ಬಳಿ ಬಂದು ಮಾತಾಡಿ ಎಂದಳು ಅಷ್ಟೇ. ಅವನ ಅಣ್ಣನ ಬಗ್ಗೆ ತಿಳಿದವ ಏನೊಂದು ನುಡಿಯಲಿಲ್ಲ. ಯಾಕೆ ನಿಂತ್ರಿ ಮಿಸ್ಟರ್ ಧೀರಜ್ ಎಂದು ಕೈಕಟ್ಟಿ ಹಿಂದೆ ತಿರುಗಿದವಳಿಗೂ ಗೊತ್ತು ಅವನು ಬಡವ, ಅಂತಸ್ತಿಗೆ ಮ್ಯಾಚ್ ಆಗೋಲ್ಲ ಎಂಬ ಕಾರಣಕ್ಕೆ ಅಣ್ಣನೊಂದಿಗೆ ಮಾತನಾಡಲು ಭಯವೆಂದು. ಅದೊಂದೇ ಕಾರಣಕ್ಕೆ ಅವಳು ಚಿಗುರಿರುವ ಪ್ರೀತಿಗೆ ನೀರು ಎರೆಯದೆ ಹಾಗೆ ಬಿಟ್ಟಿರುವಳು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.